ಹಾಯ್ ನಮಸ್ತೆ ಎಲ್ರಿಗೂ. ಇಲ್ಲಿ ಆಸೆ ಸೀರಿಯಲು ನಾಡಿದ್ದು ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಮೀನಾ ಸೂರ್ಯನ ಹುಡುಕ್ತಾ ಹೋಗುವಾಗ ಆ ಅಜ್ಜ ಅಜ್ಜಿ ಸಿಗ್ತಾರೆ. ಅವ್ರ ಹತ್ರ ಅವಳು ಸತ್ಯ ಹೇಳಲ್ಲ. ಒಂದೊಂದು ಸಲ ಅವ್ರದ್ದು ಮೊಬೈಲ್ ಸ್ವಿಚ್ ಆಫ್ ಇರುತ್ತೆ. ಸೊ ನಾನು ಇಲ್ಲಿಗೆ ಏನೋ ಕೆಲಸಕ್ಕೆ ಬಂದಿದ್ದೆ, ಸೊ ಅದಕ್ಕೆ ಬಂದೆ ಅಂತ. ಆಯಿತು, ಏನಾಗಲ್ಲ, ಅವ್ನು ಬರ್ತಾನೆ ಅಂತ ಹೇಳ್ತಾರೆ. ಅವರು ಹೋಗ್ತಾರೆ. ಹಾಗೆ ಮೀನನ್ ತಮ್ಮ ಹೇಳ್ತಾರೆ, ಬಾರಲ್ಲಿ ಏನಾದರೂ ಇರ್ಬೋದಾ ಅಂತ. ಅವ್ರು ಈಗ ಕುಡಿತಾ ಇಲ್ಲ, ಆದರೂ ನೋಡುವ ಅಂತ. ಅದಕ್ಕೆ ಒಂದ್ಸಲ ಅವರ ಫ್ರೆಂಡಿಗೆ ಫೋನ್ ಮಾಡಿ ನೋಡ್ತೀನಿ ಅಂತ ಮೀನಾ ಫೋನ್ ಮಾಡ್ತಾರೆ. ಸೂರ್ಯನಿಗೂ ಫೋನ್ ಮಾಡಿದರೆ ಅವನಂತೂ ಸ್ವಿಚ್ ಆಫ್ ಇರುತ್ತೆ. ಮತ್ತೆ ಅವರು ಬಾರಲ್ಲಿ ಏನಾದರೂ ಇರ್ತಾರಂತ ನೋಡ್ಲಿಕ್ಕೆ ಹೋಗ್ತಾರೆ. ಅವ್ರು ಇಲ್ಲೆಲ್ಲ ಇರ್ಲಿಕ್ಕಿಲ್ಲ ಅಂತ ಹೇಳ್ತಾಳೆ. ಆದರೂ ಏನು ನೋಡುವ ಅಂತ ತಮ್ಮ ಒಳಗಡೆ ಹೋಗಿ ಚೆಕ್ ಮಾಡ್ಲಿಕ್ಕೆ ಹೋಗ್ತಾನೆ. ಹಾಗೆ ಮೀನಾ ಇಲ್ಲಿ ಹೊರಗಡೆ ನಿಂತ್ಕೊಂಡಿರುವಾಗ ಎಲ್ಲರೂ ಒಂಥರ ಹಾಗೆ ನೋಡ್ತಾರೆ. ಬಾ, ಕುಡಿಲಿಕ್ಕೆ ಬಂದಿದ್ಯಾ ಅಂತ. ಹಾಗೆ ಒಂದು ಅಜ್ಜ ನನಗೆ ಹಣ ಬೇಕು ಈ ಥರ ಎಲ್ಲ. ಇವಳಿಗೆ ಅಯ್ಯೋ ಇವರು ಒಳಗಡೆ ಇದ್ದಾರಾ ಏನು, ಯಾಕೆ ಇವನು ಇಷ್ಟೊತ್ತಾದರೂ ಬರ್ತಾ ಇಲ್ಲ ಅಂತ ಕಾಯ್ತಾ ಇರ್ತಾನೆ. ಹಾಗೆ ಬಂದು ಹೇಳ್ತಾನೆ, ನಾನು ಎಲ್ಲ ಕಡೆ ಹುಡುಕಿದೆ, ಅವರು ಇಲ್ಲ, ನಾನು ನಿನ್ನನ್ನು ಮನೆಗೆ ಬಿಡ್ತೀನಿ, ಆಮೇಲೆ ಬೇರೆ ಕಡೆ ನೋಡ್ತೀನಿ ಅಂತ ಹೋಗ್ತಾನೆ. ಅಲ್ಲ, ಒಂದ್ಸಲ ಕಾರ್ ಸ್ಟ್ಯಾಂಡಿಗೆ ಹೋಗೋಣ, ಅವರು ಸತ್ಯನೇ ಹೇಳಿದಾರಲ್ಲ, ಓ ಬೇಡ, ನನಗೆ ಫೋನ್ ಮಾಡ್ತೀನಿ ಅಂತ. ಮತ್ತೇನಕ್ಕೆ ಹೋಗ್ತೀಯ? ಅಲ್ಲ, ಏನೋ ನನಗೆ ಮನಸ್ಸಿಗೆ ಅಷ್ಟು ಸರಿ ಆಗ್ತಾ ಇಲ್ಲ, ಏನು ತೊಂದರೆ ಇಲ್ಲ, ಅವರು ಏನಾದರೂ ಟ್ರಿಪ್ ಇರುತ್ತೆ ಹೋಗಿರ್ತಾರೆ, ನಾನು ನೋಡಿ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಳಿಸ್ತಾನೆ. ಅಕ್ಕ ಒಂದ್ಸಲ ಮನೆ ಒಳಗಡೆ ಇದ್ದಾರಂತ ನೋಡಿ ನನಗೆ ಫೋನ್ ಮಾಡಿ ಹೇಳು. ಇಲ್ಲ, ಅವ್ರು ಬಂದರೆ ಮಾವ ಫೋನ್ ಮಾಡ್ತೀನಿ ಅಂತ ಹೇಳಿದರು, ಅವ್ರು ಇನ್ನೂ ಫೋನ್ ಮಾಡಿಲ್ಲ ಅಂತ ಹೇಳ್ತಾಳೆ. ನೀನು ಹೋಗು, ಅಮ್ಮನಿಗೆ ಏನೋ ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳು ಅಂತ ಹೋಗ್ತಾಳೆ. ಹಾಗೆ ಮನೆಗೆ ಬಂದು ನೀರು ಕುಡಿದು ಪಾತ್ರೆ ಎಲ್ಲ ಹಾಗೆ ಬಿದ್ದಿರುತ್ತೆ, ಅದನ್ನೆಲ್ಲ ತೊಳೆದು ಹಾಗೆ ದೇವ್ರಿಗೆ ಹೋಗಿ ಕೈ ಮುಗಿತಾಳೆ. ಅವ್ರು ಎಲ್ಲಿಗೆ ಹೋಗಿದ್ದಾರೋ ಗೊತ್ತಿಲ್ಲ, ಅವ್ರು ಬರುವ ಹಾಗೆ ಮಾಡುವಂತ. ಹಾಗೆ ಮಾವನ ಹತ್ರ ಮಾತಾಡ್ತಾ ಇರ್ತಾರೆ. ಹಾಗೆ ಮಾವನ ಹತ್ರ ಹೇಳ್ತಾಳೆ, ಅವರು ಇನ್ನೂ ಫೋನ್ ಮಾಡಿಲ್ವಾ ಅಂತ ಕೇಳ್ತಾರೆ. ಇಲ್ಲ ಮಾವ, ಅವರು ಫೋನೇ ಮಾಡಿಲ್ಲ, ಸ್ವಿಚ್ ಆಫ್ ಬರ್ತಾ ಇದೆ. ಹೌದಾ? ಹಾಗೆ ಅವಳ ಅಮ್ಮ ಫೋನ್ ಮಾಡಿ ಮಾಪ್ಲೆ ಬ ಅಳಿಯಂದ್ರು ಬಂದ್ರ ಅಂತ ಕೇಳ್ತಾನೆ. ಇಲ್ಲ, ಅವರು ಇನ್ನೂ ಬರ್ಬೇ ಬಂದಿಲ್ಲ, ಫೋನ್ ಮನೆ ಏನು ಟೆನ್ಷನ್ ಮಾಡಬೇಡ ಅಂತ ಹೇಳ್ತಾರೆ ಅವರಮ್ಮ. ಆವಾಗ ಅಲ್ಲಿ ಅವರಪ್ಪ ಹೇಳ್ತಾ ಇರೋದು ಕೇಳುತ್ತೆ, ಬಾ ಇಲ್ಲಿ ಅಂತ ಹೇಳಿದ್ದು. ಓಕೆ, ಅವನು ಬಂದದ್ದು ಗೊತ್ತಾಗುತ್ತೆ. ಸೂರ್ಯ ಕಡೆಗೂ ಮನೆಗೆ ಬಂದ. ಹಾಗೆ ಅಮ್ಮ ಈಗ ಬಂದರು ಅವರು ಅಂತ ಹೇಳ್ತಾನೆ. ಹೌದಾ, ನಾನು ಹೇಳಿಲ್ವ ಆಗಲೇ ಅಳಿಯಂದ್ರು ಬರ್ತಾರಂತ, ಆವಾಗ ಮತ್ತೆ ಫೋನ್ ಮಾಡ್ತೀನಿ ಅಂತ ಹೋಗ್ತಾಳೆ. ಅಪ್ಪ ನೀವಿನ್ನು ಮಲಗಿಲ್ವಾ? ಇಲ್ಲ, ನಿನಗೆ ಮೊಕ್ಕ ಬೆಳಿಗ್ಗೆಯಿಂದ ಕಾಲ್ ಮಾಡ್ತಾ ಇದ್ದಲ್ಲ ಮೀನಾ, ನಾನು ಕಾಲ್ ಮಾಡಿದೆ, ಎಲ್ಲರೂ ಕಾಲ್ ಮಾಡ್ತಾರೆ, ನಿಂದು ಫೋನ್ ಆಫ್ ಮಾಡಿ ಕೂತಿದ್ಯಲ್ಲ, ಎಲ್ಲಿಗೆ ಹೋಗಿದ್ದೀಯ ಅಂತ. ಅಪ್ಪ ನಿಲ್ಲಿ ಹೇಳ್ತೀನಿ ಅಂತ ಹೇಳಿ ತಿರಿ ಒಂದು ದೊಡ್ಡ ತಿರುಪತಿ ಸೈಡ್ ಒಂದು ದೊಡ್ಡ ಟ್ರಿಪ್ ಇತ್ತು, ಅದಕ್ಕೆ ಹೋಗಿದ್ದೆ ಅಂತ ಹೇಳ್ತಾನೆ. ಆ ಥರ ಹೋಗೋದಾದರೆ ಹೇಳಿ ಹೋಗಬೇಕಲ್ಲ, ಇವಳು ನಿನ್ನ ನಿನ್ನನ್ನು ಕಾಯ್ತಾ ಇದ್ದಾಳೆ, ಊಟನೂ ಮಾಡಿಲ್ಲ, ಇಡೀ ಕ ಎಲ್ಲ ಕಡೆ ಹೋಗಿ ಹುಡುಕ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಹೋಗುವಾಗ ಹೇಳಬೇಕಲ್ವ ಅಂತ ಬೈತಾರೆ. ಮೊಬೈಲ್ ಆಫ್ ಆಯಿತು. ಮೊಬೈಲ್ ಆಫ್ ಆದರೆ ಚಾರ್ಜ್ ಇಲ್ಲ, ಚಾರ್ಜ್ ತಗೊಂಡೋಗಿಲ್ಲ, ಎಲ್ಲದಕ್ಕೂ ಒಂದು ಕಾರಣ ಹೇಳ್ತೀಯ, ಹೋಗಿ ಊಟ ಮಾಡು, ಅವಳು ಇನ್ನೂ ಸ್ವಲ್ಪ ಹೊತ್ತಾದರೂ ಅಳ್ತಾ ಇದ್ಲು ಅಂತ ಹೇಳಿ ಹೋಗ್ತಾರೆ. ನೀನು ಹೋಗಿ ಮಲಗು ಅಂತ ಹೇಳ್ತಾನೆ ಅಪ್ಪನ ಹತ್ರ. ಹಾಗೆ ಅವನು ಸೀದಾ ಇವಳು ಹೋಗ್ತಾಳೆ. ಆವಾಗ ಮತ್ತೆ ರೂಮಲ್ಲಿ ಹೋಗಿ ಕೂತ್ಕೊಂಡಿರ್ತಾನೆ. ಆವಾಗ ಬಂದು ಹೇಳ್ತಾಳೆ, ಊಟ ಇಟ್ಟಿದ್ದೀನಿ ಬಾ ಅಂತ. ಇಲ್ಲ, ನಿನ್ನ ಹತ್ರ ಸ್ವಲ್ಪ ಮಾತಾಡಲಿಕ್ಕಿದೆ ಬಾ ಇಲ್ಲಿ ಅಂತ ಹೇಳ್ತಾನೆ. ಹಾಂ, ಬೆಳಿಗ್ಗೆಯಿಂದ ನಿಮ್ಗೆ ಹೇಳಿಕ್ಕೆ ಹೋಗಿ ಹೇಳಿ ಹೋಗ್ಲಿಕ್ಕೇನು ಕಾಲ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ಈಗ ಕೂತ್ಕೊಂಡು ಏನು ಅಂತ ಮಾತಾಡಲಿ, ಬೆಳಿಗ್ಗೆಯಿಂದ ನಿಮಗೋಸ್ಕರ ಎಷ್ಟು ಅಲ್ದಾಡಿದ್ದೀನಿ ಅಂತ ನನಗೆ ಗೊತ್ತು ಅಂತ ಹೇಳ್ತಾನೆ ಹೇಳ್ತಾಳೆ. ಹಾಗೆ ಹೇಳ್ತಾನೆ, ನಾನು ಹೇಳಿದ್ದೆಲ್ಲ ಒಂದು ದೊಡ್ಡ ಸವಾರಿಗೆ ಹೋಗಿದ್ದು ಟ್ರಿಪ್ ಇತ್ತಂತ, ನೋಡು ಹಣ ಅಂತ ತೋರಿಸ್ತಾನೆ. ಯಾಕೆಂದರೆ ನಿನ್ನೆ ಅವಳು ಮೊನ್ನೆ ಅವಳು ಮೀನು ಹೀಯಾಳಿಸಿರ್ತಾಳಲ್ಲ, ನಿನ್ನಿಂದ ನಾನು ಜಾಸ್ತಿ ಹಣ ಸಂಪಾದನೆ ಮಾಡಿದ್ದೇನೆ ಅಂತ, ಅದಕ್ಕೋಸ್ಕರ ಆ ಕೋಪದಲ್ಲಿ ಅವನು ಹೋಗಿರ್ತಾನೆ. ಸೊ ಅವನಿಗೆ ಅವಳಿಗೆ ಹೇಳ್ತಾನೆ, ನೋಡು ನಾನು ಹತ್ತು ಸಾವಿರ ದುಡ್ಕೊಂಡು ಬಂದಿದ್ದೀನಿ ಅಂತ. ಸೂರ್ಯ ಹೇಳ್ತಾನೆ, ನಿನ್ನೆ ನೀನು ಹೇಳಿದ್ಯಲ್ಲ ನಿನ್ನಿಂದ ನಾನು ಜಾಸ್ತಿ ಸಂಪಾದನೆ ಮಾಡಿದ್ದೆ ಅಂತ, ಇವತ್ತು ನಾನು ನಿನಗಿಂತ ಜಾಸ್ತಿ ಸಂಪಾದನೆ ಮಾಡ್ತಿ ಮಾಡಿದ್ದೇನೆ ಅಂತ ಹೇಳ್ತಾನೆ. ಓ, ಅದಕ್ಕೆ ನೀವು ನೀವಾಗಿ ಹೋದ್ರೆ ಇಲ್ಲ ಅವ್ರ ಹತ್ರ ಕೇಳಿ ಈ ಥರ ದೊಡ್ಡ ಟ್ರಿಪ್ ಹೋದ್ರಂತ. ನಾನು ಅಂದ್ಕೊಂಡೆ ಫೋನಲ್ಲಿ ಏನೋ ನಿಮಗೆ ಬೇಜಾರಾಗಿರಬೇಕಂತ, ಆದರೆ ನನ್ನಲ್ಲೇ ನಿಮಗೆ ಬೇಜಾರಾಗಿರೋದಂತ ಈಗ ಗೊತ್ತಾಗಿದೆ ಅಂತ ಹೇಳ್ತಾಳೆ. ನಾನೇನೋ ಬಾಯಿ ಮಾತಿಗೆ ನಿಮ್ಮಿಂದ ಜಾಸ್ತಿ ಸಂಪಾದನೆ ಮಾಡಿದ್ದೀನಿ ಅಂತ ಹೇಳಿದೆ, ಆದರೆ ನನಗೆ ಗೊತ್ತಿರಲಿಲ್ಲ ಹುಡುಗರು ಹುಡುಗಿಯರಿಗಿಂತ ಜಾಸ್ತಿ, ಅದನ್ನು ಹೆಂಡ್ತಿಗಿಂತ ಜಾಸ್ತಿ ಸಂಪಾದನೆ ಮಾಡಬೇಕು ಅನ್ನೋದು ರೂಲ್ಸ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ. ಆ ಥರ ಏನಿಲ್ಲ ಅಂತ ಸೂರ್ಯ ಹೇಳ್ತಾನೆ. ನಿನ್ನೆ ನೀನು ಹೇಳಿದ ಮಾತು ಆ ಥರ ಇತ್ತು. ಅದಕ್ಕೆ ಮೀನು ಹೇಳ್ತಾಳೆ, ನಾವು ಬೇರೆಯವ್ರ ಹತ್ರ ಮಾತಾಡುವಾಗ ಸ್ವಲ್ಪ ಜಾಗೃತಿಯಿಂದ ಮಾತಾಡಬೇಕು ಅಂದ್ಕೊಂಡಿದ್ದೆ, ಆದರೆ ನಮ್ಮ ಕ್ಲೋಸ್ ಇರೋರ ಹತ್ರ ನಾವು ಪ್ರೀತಿ ಮಾಡೋರ ಜೊತೆ ಏನು ಬೇಕಾದರೂ ಮಾತಾಡ್ಬೋದು ಅಂದ್ಕೊಂಡಿದ್ದೆ, ಆದರೆ ಈಗ ಗೊತ್ತಾಯಿತು ಏನಂತ ವಿಷಯ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಆ ಥರ ಅಲ್ಲ ಅಂತ ಹೇಳಿದಾಗ, ಬೇಡ ನನಗೆ ಗೊತ್ತಾಯಿತು ಅಂತ ಹೇಳ್ತಾಳೆ ಬೇಜಾರಲ್ಲಿ. ಆಯಿತು ಸರಿ ಬಿಡು, ನಿನ್ನೆ ನೀನು ಆ ಥರ ಹೇಳಿದಾಗ ನನಗೆ ಆ ಥರ ಫೀಲ್ ಆಗಿತ್ತು, ಅದು ಫೀಲ್ ಬರಬಾರ್ದಾ ಏನೋ, ನೀನು ಆ ಥರ ಹೇಳಿದಾಗ ನಿನ್ನಿಂದ ನನಗೆ ನಾನು ಜಾಸ್ತಿ ಸಂಪಾದನೆ ಮಾಡ್ಬೋದಾ ಏನು ಅಂತ ಅಂದ್ಕೊಂಡು ನಾನು ಈ ಥರ ಮಾಡಿದೆ ಅಂತ ಹೇಳ್ತಾನೆ ಸೂರ್ಯ. ನಾನೇ ಕೇಳಿ ಈ ಟ್ರಿಪ್ಪಿಗೆ ಹೋಗಿರೋದು, ನಿನ್ನಿಂದ ನಾನು ಜಾಸ್ತಿ ಸಂಪಾದನೆ ಮಾಡಬೇಕಂತ ನಾನು ಫೋನ್ನು ತೆಗ್ದಿರಲಿಲ್ಲ, ಅದಕ್ಕೆ ನಾನೇ ಫೋನ್ ಸ್ವಿಚ್ ಆಫ್ ಮಾಡಿದ್ದು ಅಂತಲೇ ಹೇಳ್ತಾನೆ. ಈಗ ಖುಷಿಯಾಗಿರ್ಬೋದಲ್ಲ, ನನ್ನಿಂದ ನೀವು ಗೆದ್ರಲ್ಲ, ನಾನು ನೀವು ಇಲ್ಲ ಅಂತ ನಿಮ್ಮನ್ನು ಹುಡ್ಕೊಂಡು ಎಲ್ಲೆಲ್ಲಿ ಹೋಗಿದ್ದೀನಿ ಗೊತ್ತಾ, ಬಾರ್ ಮುಂದೆ ಹೋಗಿ ನಿಂತ್ಕೊಂಡಿದ್ದೀನಿ, ಅವರೆಲ್ಲ ನನ್ನ ಬಗ್ಗೆ ಏನೆಲ್ಲ ಮಾತಾಡಿದ್ದಾರೆ ಗೊತ್ತಾ ಅಂತ ಹೇಳ್ತಾನೆ ಹೇಳ್ತಾಳೆ. ಈ ಥರ ಯಾಕೆ ಮಾಡಿದರೆ ಅಂತ ಸರಿಯಾಗಿ ಬಡಿತಾಳೆ ಅವನಿಗೆ, ಹಾಗೆ ಅಳ್ತಾಳೆ. ಓ, ನಾನು ನಿಮಗಿಂತ ಜಾಸ್ತಿ ಸಂಪಾದನೆ ಮಾಡಿದರೆ ನಿಮಗೆ ಅದು ದೊಡ್ಡ ವಿಷಯ ಆಗುತ್ತಲ್ಲ ಅಂತ ಬೈತಾಳೆ. ನಾನು ಬೇಕಂತ ಈ ಥರ ಮಾಡಿಲ್ಲ, ನನಗೆ ನೀನು ಆ ಥರ ಹೇಳ್ದಾಗ ಏನೋ ಬೇಜಾರಾಯಿತು, ಅದಕ್ಕೆ ಮಾಡಿಬಿಟ್ಟೆ, ನಿನ್ನಿಂದ ಜಾಸ್ತಿ ಸಂಪಾದನೆ ಮಾಡಬೇಕು ಅಂತ ಹೇಳ್ತಾನೆ. ಹಾಗೆ ಊಟಕ್ಕೆ ಬರಲಿಕ್ಕೆ ಹೇಳ್ತಾಳೆ. ಇಲ್ಲ, ನಾನು ಮಧ್ಯಾಹ್ನ ಊಟ ಮಾಡಿಲ್ಲ ಅಂತ ಈಗ ಬರುವಾಗ ಊಟ ಮಾಡಿದೆ ಹೋಟ್ಲಲ್ಲಿ. ಓ, ಈ ಊಟ ಮಾಡಿದ್ರೆ ನೀವಿಲ್ಲ ಅಂತ ನಾನು ಇಡೀ ದಿನ ಊಟ ಮಾಡಿಲ್ಲ, ಇವಾಗಲೂ ನೀವು ಬರುತ್ತೀರಂತ ಕಾಯ್ತಾ ಇದ್ದೆ ಅಂತ ಹೇಳ್ತಾಳೆ. ಹೋಗಿ ಊಟ ಮಾಡು ಅಂತ. ಬೇಡ, ಒಂದಿನ ರಾತ್ರಿ ಊಟ ಮಾಡಿಲ್ಲದ್ರೆ ತೊನ್ ಏನು ತೊನ್ ಸಾಯಲ್ಲ ಅಂತ. ಏನು ಆ ಥರ ಮಾತಾಡ್ತಿದ್ಯಾ ಮೀನಾ, ಏನೋ ನಾನು ಸಾರಿ ಕೇಳಿದೆ ಅಲ್ವಾ ಅಂತ ಹೇಳ್ತಾನೆ. ಹಾಗೆ ಅವನೇ ಊಟ ತಂದು ಊಟ ಕೊಡಲಿಕ್ಕೆ ನೋಡಿದ್ರೆ, ಇಲ್ಲ ನಾನು ಊಟ ಮಾಡಲ್ಲ ಅಂತ ಮಲಗ್ತಾಳೆ. ಇಲ್ಲ ನಾನು ಮಾತಾಡಲ್ಲ, ಬೆಳಗ್ಗೆಯಿಂದ ಅದೇ ಎಲ್ಲ ಮಾಡಿದ್ದು ನೀವು ಅಂತ ಹೇಳ್ತಾಳೆ. ಸೊ ಕಡೆಗೂ ಸೂರ್ಯ ಮೀನಾ ಒಂದಾದರೂ, ಅವರ ಕೋಪ ಎಲ್ಲ ಸರಿಯಾಯಿತು.
ಹಾಗೆ ಇಲ್ಲಿ ರೋಹಿಣಿಯವರು ಅವರ ಮನೆಯದ್ದು ವಿಷಯಕ್ಕೋಸ್ಕರ ಹೋಗ್ಬೇಕಂತ ದೇವಸ್ಥಾನಕ್ಕೆ ಬಂದಿರ್ತಾರೆ. ಆವಾಗ ಅಲ್ಲಿ ಕಾಲು ದಾಟಿ ಇದು ನೀರು ಬೀಳುತ್ತೆ. ಆವಾಗ ಮೀನಾ ಮತ್ತು ಅವರ ಅಮ್ಮನ್ನು ಅವರು ಒಳ್ಳೆ ಕೆಲಸಕ್ಕೆ ಹೋಗ್ತಿದ್ದಾರೆ, ಈ ಥರ ಆಗಿದೆ, ಇದು ಅಪಶಕುನ ಅಂತ ಹೇಳ್ತಾರೆ. ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ನೋಡಬೇಕು. ಹಾಗೆ ಸದ್ಯಕ್ಕೆ ಮೀನಾ ಮತ್ತು ಸೂರ್ಯ ಸರಿಯಾದರೂ ಸೂರ್ಯ ಮನೆಗೆ ಬಂದಿದ್ದಾನೆ.